ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಈಗ ಅವರು ಮತ್ತೆ ಸುದ್ದಿಯಲ್ಲಿದ್ದಾರೆ. ಅವರ ರಾಜಕೀಯ ಬದುಕಿನಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಅವರು ಸುದ್ದಿಯಲ್ಲಿ ಇದ್ದವರೇ. ಎಂಬತ್ತರ ದಶಕದಿಂದ ರಾಜಕಾರಣದಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ಬಂದಂತಹ ಯಡಿಯೂರಪ್ಪ ಈಗ ಸುದ್ದಿಯಲ್ಲಿರುವುದಿದೆ. ಅದಕ್ಕೆ ಕಾರಣ ಲೋಕಾಯುಕ್ತ ಅವರ ಮೇಲೆ ಎಫ್ ಐ ಆರ್ ದಾಖಲಿಸಿದೆ. ಹಾಗೆಯೇ ಸಹಕಾರ ಸಚಿವ ಸೋಮಶೇಖರ್, ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ಅವರ ಪುತ್ರ ವಿಜಯೇಂದ್ರ ಹಾಗೂ ಅವರ ಅಳಿಯಂದರು, ಇಡೀ ಕುಟುಂಬದವರು ಆ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಅದಕ್ಕೆ ಕಾರಣ ಬಿಡಿಏ ವಸತಿ ಯೋಜನೆ ಗುತ್ತಿಗೆಯಲ್ಲಿ ಭ್ರಷ್ಟಾಚಾರದ ಆರೋಪ. ಈ ಪ್ರಕರಣ ಹೊಸತಲ್ಲ, ಆದರೆ ಈಗ ಲೋಕಾಯುಕ್ತ ಹೊಸ ಶಕ್ತಿಯನ್ನು ಪಡೆದ ಮೇಲೆ ಅಥವಾ ಎ ಸಿ ಬಿ ಏನಿದೆ ರದ್ದುಗೊಳಿಸಿದ ಮೇಲೆ ಬಂದಂಥ ಮಹತ್ವದ ಪ್ರಕರಣ ಇದು. ಒಂದು ರೀತಿಯಲ್ಲಿ ಲೋಕಾಯುಕ್ತಕ್ಕೆ ಕೂಡ ಪರೀಕ್ಷೆ. ಹಾಗೇನೆ ಯಡಿಯೂರಪ್ಪನವರ ರಾಜಕೀಯ ಬದುಕಿನ ಏನಿದೆ ಅವರ ಕೊನೆಯ ಇನ್ನಿಂಗ್ಸ್ ಅನ್ಬೋದೇನೋ, ಈಗ ಅವರು ಈ ಒಂದು ಭ್ರಷ್ಟಾಚಾರದ ಆರೋಪವನ್ನು ಎದುರಿಸಬೇಕಾಗಿದೆ. ಸೊ ಯಡಿಯೂರಪ್ಪ ಭ್ರಷ್ಟರಹಿತ ರಾಜಕಾರಣಿ ಅಂತ ಹೇಳುವುದಕ್ಕೆ ನಮ್ಮ ಬಳಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಸತತವಾಗಿ ಅವರ ಮೇಲೆ ಆರೋಪಗಳು ಬರ್ತಾರೆ. ಅವರ ಪುತ್ರ ವಿಜಯೇಂದ್ರ ಮೇಲೆ ಆರೋಪ ಇದೆ. ಗಣಿ ವ್ಯವಹಾರದಲ್ಲಿ ಸಂತೋಷ್ ಹೆಗಡೆಯವರ ವರದಿಯಲ್ಲಿ ಅವರು ಈಗಾಗಲೇ ಜೈಲುವಾಸವನ್ನು ಅನುಭವಿಸಿ ಬಂದಿದ್ದಾರೆ. ಈಗ ಈ ಪ್ರಕರಣ ಏನಾಗಬಹುದು? ಈ ಪ್ರಕರಣದಲ್ಲಿ ಯಡಿಯೂರಪ್ಪ ಸಿಲುಕಿಕೊಳ್ತಾರೆ, ವಿಜಯೇಂದ್ರ ಸಿಲುಕಿಕೊಳ್ತಾರೆ. ಅದರ ಜೊತೆಗೆ ಭ್ರಷ್ಟಾಚಾರದ ವಿರೋಧಿ ಅಂತ ಕ್ಲೇಮ್ ಮಾಡ್ಕೊತಾ ಇರುವಂಥ ಬಿ ಜೆ ಪಿ ವರಿಷ್ಠರು, ಬಿ ಜೆ ಪಿ ಇಬ್ಬರು ಮೋ ಶಾ, ಮೋದಿ ಅಂಡ್ ಶಾ ಈ ವಿಚಾರದಲ್ಲಿ ಯಾವ ತೀರ್ಮಾನವನ್ನು ತಗೋತಾರೆ ಅನ್ನೋದು ನೋಡಬೇಕಾಗಿದೆ. ಸೊ ಈ ಪ್ರಕರಣದಲ್ಲಿ ಏನಿದೆ ಅಂದರೆ ಟೆಂಡರ್ ಅಕ್ರಮದ ಆರೋಪ ಇದೆ. ಏನು ಬಿಡಿಏ ವಸತಿ ಯೋಜನೆ ಇದೆ, ಅದರಲ್ಲಿ ಹೆಸರೆಲ್ಲ ಬಂದ ರಾಗಲಿಂಗಂ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ ಏನಿದೆ ಆ ಕಂಪನಿಗೆ ಗುತ್ತಿಗೆ ಕೊಟ್ಟಂಥ ಸದ ಕೊಟ್ಟ ವಿಚಾರದಲ್ಲಿ ಎಸ್ ಆರೋಪ ಮೊದಲಿನಿಂದ ಇತ್ತು. ಇಬ್ರಾಹಿಂ ಅನ್ನುವರು ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಬಂದಿದ್ದು ನಮಗೆ ಗೊತ್ತು. ಸೊ ಏನಿದೆ, ಬಿಡಿಏ ವಸತಿ ಯೋಜನೆಯೊಂದರ ಕಾಮಗಾರಿಯ ಗುತ್ತಿಗೆ ನೀಡೋದಕ್ಕೆ ಗುತ್ತಿಗೆದಾರರಿಂದ ಲಂಚ ಪಡೆದಿದ್ದಾರೆ ಅನ್ನೋ ಆರೋಪ. ಇದರಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಕೂಡ ಆರೋಪಿತರಲ್ಲಿ ಒಬ್ಬರು. ಅವರು ಬಿಡಿಎ ಅಧ್ಯಕ್ಷರಾದ ಸಂದರ್ಭದಲ್ಲಿ ಈ ಗುತ್ತಿಗೆ ನೀಡಲಾಯಿತು ಮತ್ತು ಅದಕ್ಕೆ ಲಂಚ ಸ್ವೀಕರಿಸಲಾಯಿತು ಅಂತ ಹೇಳಲಾಗ್ತಾ ಇದೆ. ಯಡಿಯೂರಪ್ಪ ಅವರ ಅಳಿಯ ಯಾರು ವಿರೂಪಾಕ್ಷಪ್ಪ ಅಂತ ಯಾರಿದ್ದಾರೆ, ಯಮಕನ ಮರಡಿ, ಅವರು ಒಬ್ಬ ಆರೋಪಿತರು, ಅವರ ಮಗ ಶಶಿಧರ್ ಮರಡಿ. ಈ ಹೆಸರುಗಳೆಲ್ಲ ನಮಗೆ ಮೊದಲಿಂದ ಗೊತ್ತು. ಹಾಗೆಯೇ ವಿರೂಪಾಕ್ಷಪ್ಪ ಅವರ ಅಳಿಯ ಸಂಜಯ್ ಶ್ರೀ, ಗುತ್ತಿಗೆದಾರ ಚಂದ್ರಕಾಂತ್ ರಾಮಲಿಂಗಂ, I A S ಅಧಿಕಾರಿ ಡಾಕ್ಟರ್ ಜೆ ಸಿ ಪ್ರಕಾಶ್ ಮತ್ತು ಮೂವತ್ತೇಳು ಕ್ರೆಸೆಂಟ್ ಹೋಟೆಲ್ ಮಾಲೀಕ ಕೆ ರವಿ ಅವರು ಇತರ ಆರೋಪಿಗಳಾಗಿದ್ದಾರೆ. ಈ ಎಲ್ಲರ ವಿರುದ್ಧ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಹಾಗೂ ಭಾರತೀಯ ದಂಡ ಸಂಹಿತೆ ಏನಿದೆ ಅದರ ವಿವಿಧ ಸೆಕ್ಷನ್ ಅಡಿಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಬೆಂಗಳೂರು ಪೂರ್ವ ತಾಲೂಕು ತಮಗೆ ಗೊತ್ತಿರ್ಬೋದು, ಪೂರ್ವ ತಾಲೂಕಿನ ಕೋನದಾಸಪುರ ಅಂತ ಇದೆ, ಕೋನದಾಸನಪುರ ಬಿಡಿಎ ನಿರ್ಮಿಸ್ತಾ ಇರುವಂಥ ಬಹು ಮಹಡಿ ವಸತಿ ಸಮುಚ್ಚಯದ ಕಾಮಗಾರಿ ಏನಿದೆ ಆ ಕಾಮಗಾರಿ ಚಂದ್ರಕಾಂತ್ ರಾಮಲಿಂಗಂ ಅವರು ಹಾಗೂ ಇತರ ಆರೋಪಿಗಳು ಒಟ್ಟು ಇಪ್ಪತ್ತೊಂಬತ್ತು ದಶಾಂಶ ಐದು ಕೋಟಿ ರೂಪಾಯಿ ಲಂಚ ಪಡೆದಿದ್ದಾರೆ ಅನ್ನುವುದು ಇದರ ಆರೋಪ. ಇದನ್ನು ಆರೋಪಿಸಿದವರು ಕರ್ನಾಟಕ ಆಂಟಿ ಕ್ರ್ಯಾಪ್ ಮತ್ತು ಪರಿಸರ ವೇದಿಕೆ ಅಧ್ಯಕ್ಷ ಟಿ ಜಿ ಇಬ್ರಾಹಿಂ ಅಬ್ರಾಹಿಂ ಅವರು. ಅಬ್ರಾಹಿಂ ಇಬ್ರಾಹಿಂ ಅಲ್ಲ, ನಾನು ಮೊದಲು ಇಬ್ರಾಹಿಂ ಅಂದರೆ ಅಬ್ರಹಾಂ ಅವರು. ಟಿ ಜಿ ಅಬ್ರಹಾಂ ಎಲ್ಲರಿಗೂ ಗೊತ್ತು, ಭ್ರಷ್ಟಾಚಾರದ ವಿರುದ್ಧ ಅವರು ಅಬ್ರಹಾಂ ಅವರು ಹೋರಾಟ ಮಾಡ್ತಾನೆ ಬಂದಿರೋ ಅವರು ವಿಶೇಷ ನ್ಯಾಯಾಲಯಕ್ಕೆ ಖಾಸಗಿ ದೂರನ್ನು ಕೊಟ್ಟಿದ್ದರು. ಸೊ ಅದನ್ನು ಈ ಖಾಸಗಿ ದೂರು ಸಲ್ಲಿಸಿದ ಮೇಲೆ ಆರೋಪಿಗಳ ವಿರುದ್ಧ ಎಫ್ ಐ ಆರ್ ದಾಖಲುಪಡಿಸುವಂತೆ ವಿಶೇಷ ನ್ಯಾಯಾಲಯ ಆದೇಶ ಬುಧವಾರ ಆದೇಶ ಹೊರಡಿಸಿತ್ತು. ನ್ಯಾಯಾಲಯದ ಆದೇಶದಂತೆ ಇವಾಗ ಎಫ್ ಐ ಆರ್ ಅನ್ನು ದಾಖಲಿಸಿದ್ದಾರೆ ಲೋಕಾಯುಕ್ತ ಪೊಲೀಸರು. ಪ್ರಕರಣದಲ್ಲಿ ಯಡಿಯೂರಪ್ಪ ಮೊದಲನೇ ಆರೋಪಿಯಾದರೆ ವಿಜಯೇಂದ್ರ ಎರಡನೇ ಆರೋಪಿಯಾಗಿದ್ದಾರೆ, ಸೋಮಶೇಖರ್ ಅವರು ಆರನೇ ಆರೋಪಿ. ಸೋಮಶೇಖರ್ ಗೊತ್ತಲ್ಲ, ಈಗ ಅವರು ಸಹಕಾರ ಸಚಿವರು ಆಗಿಯೂ ಇದ್ದಂಥವ್ರು ಇರುವವರು, ಅವರ ಮೇಲೆ ಆರೋಪ ಬಂದಿದೆ. ಈಗಲೂ ಕೂಡ ಇಂತಹ ಆರೋಪಿತ ಸಚಿವರನ್ನ, ಆರೋಪ ಇರುವ ಸಚಿವರ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತೆ ಬಿಜೆಪಿ ವರಿಷ್ಠರು ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಯಾಕಂದರೆ ನ್ಯಾಯ ಅಂತಂದರೆ ಈಗ ಅವರು ರಾಜೀನಾಮೆ ಕೊಡಬೇಕು, ಅಧಿಕಾರದಲ್ಲಿ ಅವರು ಇರುವುದರಿಂದ. ಅವರು ಅಧಿಕಾರದಲ್ಲಿ ಇರುವ ಸಂದರ್ಭದಲ್ಲಿ ನೀವು ತನಿಖೆ ನಡೆದರೆ ತನಿಖೆಗೆ ಅವರು ಪ್ರಭಾವ ಬೀರಬಹುದು ಅಂತ ಹೇಳಲಾಗ್ತದೆ. ಆ ಕಾರಣಕ್ಕೆ ಅವರು ನ್ಯಾಚುರಲಿ ರಾಜೀನಾಮೆ ಕೊಡಬೇಕು. ತಗೋತಾರ ಗೊತ್ತಿಲ್ಲ. ಯಾಕಂದರೆ ಭ್ರಷ್ಟಾಚಾರದ ವಿಚಾರದಲ್ಲಿ ಬಿ ಜೆ ಪಿ ಒಂದು ಡಬಲ್ ಸ್ಟ್ಯಾಂಡರ್ಡ್ ಈಗಾಗಲೇ ಅದು ಸ್ಪಷ್ಟವಾಗಿದೆ, ಎಲ್ಲರೂ ಗೊತ್ತಿದೆ. ಆದರೆ ಇದಕ್ಕೆ ಭಾಳ ಈಗಿನ ಮಾಹಿತಿಗಳು ಶೆಲ್ ಕಂಪನಿಗಳನ್ನು ಮಾಡಿಬಿಟ್ಟು ಅದರ ಮೂಲಕ ಈ ಆರೋಪಿತರಿಗೆ ದುಡ್ಡು ಸಂದಾಯ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇವತ್ತಿನ ಅದರ ವಿವರಗಳೆಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಸೊ ಅವ್ರಿಗೆ ಒಟ್ಟು ಇದರೇನಿದೆ ಅಂತಂದರೆ, ಯಾವ ಸೆಕ್ಷನ್ ನೋಡಿ, section seven, section eight, section nine, section ten ಮತ್ತು ಸೆಕ್ಷನ್ ಹದಿಮೂರರ ಪ್ರಕಾರ ಗಂಭೀರ ಸ್ವರೂಪದ ಆರೋಪ ಇದು. ಸೊ ಈ ಆರೋಪಗಳನ್ನು ಈ ಸೆಕ್ಷನ್ ಅಡಿಯಲ್ಲಿ ಹಾಕಿದ್ದಾರೆ. ಅದರ ನಡುವೆ ಈ ವಿಚಾರ ಮೊದಲು ಸದನದಲ್ಲಿ ಪ್ರಕ ಪ್ರಸ ಇದಾಗಿತ್ತು, ಪ್ರಸ್ತಾಪ ಆಗಿತ್ತು. ಆಗ ಯಡಿಯೂರಪ್ಪನವರು ಸವಾಲು ಹಾಕಿದ್ರು. ಭಾಳ ಜನಕ್ಕೆ ನೆನಪಿರ್ಬೋದು, ಅಸೆಂಬ್ಲಿಯಲ್ಲಿ ಅವರು ಸವಾಲು ಹಾಕಿದ್ರು, ಈ ಬಗ್ಗೆ ಲೋಕಾಯುಕ್ತ ತನಿಖೆ ನಡೀಲಿ, ಇನ್ನೊಂದಾಗಲಿ, ನಾನು ಎದುರಿಸ್ತೀನಿ ಅನ್ನೋ ಮಾತನ್ನು ಅವ್ರು ಹೇಳಿದರು. ಈಗ ಲೋಕಾಯುಕ್ತ ತನಿಖೆ ಏನಿದೆ ಅದು ನಡಿಬೇಕು. ನಾನು ಮೊದಲು ಹೇಳಿದಾಗೆ ಇದರಲ್ಲಿ ಒಂದು ಲೋಕಾಯುಕ್ತದ ಲೋಕಾಯುಕ್ತ ಹೇಗೆ ಕೆಲಸ ಮಾಡುತ್ತೆ, ಲೋಕಾಯುಕ್ತದ ಮುಂದಿರುವ ಸವಾಲಿದೆ. ಯಾಕೆಂದರೆ ಹೊಸದಾಗಿ ಲೋಕಾಯುಕ್ತ ಶಕ್ತಿ ಪಡೆದಿದೆ. ಅದು ವೆಂಕಟಾಚಲ ಅವರಿದ್ದಂಥ ಸಂದರ್ಭದಲ್ಲಿ, ಸಂತೋಷ್ ಹೆಗಡೆ ಅವರಿದ್ದ ಸಂದರ್ಭದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೋ ಆ ರೀತಿ ಲೋಕಾಯುಕ್ತ ಕೆಲಸ ಮಾಡುತ್ತಾ ಅನ್ನೋ ಪ್ರಶ್ನೆ, ಇದು ಚಾಲೆಂಜಿಂಗ್ ಆದದ್ದು. ಅದರ ಜೊತೆಗೆ ಬಿ ಜೆ ಪಿಗೆ ಇದೊಂದು ಚಾಲೆಂಜಿಂಗ್. ಯಾಕೆಂತಂದರೆ ಭ್ರಷ್ಟಾಚಾರವನ್ನು ಏನಿದೆ ಅದನ್ನು ಬಿ ಜೆ ಪಿಯ ನಾಯಕರುಗಳು ವಿರೋಧಿಸ್ತಾರೆ ಬಂದಿದ್ದಾರೆ, ಸೆಂಟ್ರಲ್ ನಾಯಕರುಗಳು. ಅದಾದ ಮೇಲೆ ಕರ್ನಾಟಕದಲ್ಲಿ ಹಲವು ರೀತಿಯ ಭ್ರಷ್ಟಾಚಾರದ ಆರೋಪಗಳು. ಇತ್ತೀಚೆಗೆ ಒಬ್ಬ ಎಮ್ ಎಲ್ ಎ ದಡಗಸ್ಕೂರ್ ಮೇಲೆ ಬಂತು, ಹದಿನೈದು ಲಕ್ಷ ತಗೊಂಡಿದ್ದು. ಅದರ ಜೊತೆಗೆ ಹಲವು ಪ್ರ ಭ್ರಷ್ಟಾಚಾರದ ಪ್ರಕರಣಗಳು ಇವೆ. ಸೊ ಇದನ್ನು ಎದುರಿಸೋದಕ್ಕೆ ಬಿ ಜೆ ಪಿ ಏನು ಮಾಡುತ್ತೆ? ಸೊ ಈಗಾಗಲೇ ಅನ್ನಿಸುವಂತೆ ಬಿ ಜೆ ಪಿ ಇದನ್ನು ಎದುರಿಸೋದಕ್ಕೆ ಏನು ಮಾಡ್ತಿದೆ ಅಂದರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವ ಯಾವ ಭ್ರಷ್ಟಾಚಾರದ ಹಗಲ ಆರೋಪ ಇತ್ತು ಅದನ್ನ ಎತ್ತು ಬಿಡಬೇಕು. ಭ್ರಷ್ಟಾಚಾರ ಇವ್ರ ಮೇಲೆ ಬಂದ್ಬಿಟ್ರೆ ಅವ್ರ ಮೇಲೆ, ಅಲ್ಟಿಮೇಟ್ಲಿ ಜನರಿಗೆ ಎಲ್ಲರೂ ಕಳ್ಳರೆ ಅನ್ನೋ ಒಂದು ತೀರ್ಮಾನ ಆ ಸ್ಥಿತಿಯನ್ನು ನಿರ್ಮಿಸಲಾಗ್ತಿದೆ. ಆದರೆ ಭ್ರಷ್ಟಾಚಾರವನ್ನು ಒಂದು ಗಂಭೀರ ಇಶ್ಯೂ ಆಗಿ ಸೊಸೈಟಿನೂ ತಗೋತಾ ಇಲ್ಲ, ರಾಜಕಾರಣಿಗಳು ತಗೋತಾ ಇಲ್ಲ. ಇದು ಸಾಮಾನ್ಯ. ಯಾವ್ಯಾವ ನೇಮಕಗಳಲ್ಲಿ ಎಷ್ಟು ಭ್ರಷ್ಟಾಚಾರ ನಡೆದಿದೆ ಅನ್ನೋ ಗೊತ್ತು, ಅದು ಯಾವುದು ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪ್ತಾ ಇಲ್ಲ. ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ತಲುಪುತ್ತಾ, ಇದು ಒಂದು ಪ್ರಶ್ನೆ. ಹಾಗೆಯೇ ಯಡಿಯೂರಪ್ಪನವರ ರಾಜಕೀಯ ಬದುಕಿನ ಕೊನೆಯ ಇನ್ನಿಂಗ್ಸ್ನಲ್ಲಿ ಅವರು ಇಂತಹ ಒಂದು ಆರೋಪವನ್ನು ಎದುರಿಸೋದಿದೆಯಲ್ಲ, ತನಿಖೆಯನ್ನು ಎದುರಿಸಬೇಕಾಗಿದೆಯಲ್ಲ, ಅದು ಬಹಳ ದೊಡ್ಡ ಸವಾಲು. ಯಡಿಯೂರಪ್ಪ ಒಂದು ಹಳೆಯ ರೀತಿಯ ಒಂದು ಮಹಾರಾಜರ ಟೈಪ್ ಇದ್ದವರು. ಅವರು ಒಂದು ರೀತಿ ಯಾರು ಏನು ಕೇಳಿದ್ರು ಕೊಡ್ಬಿಡುವ, ಕೊಟ್ಟು ಬಿಡುವ ಕೊಡುವ ಇದ್ದ ಹಾಗೆ. ಅದರ ಜೊತೆಗೆ ಅವರ ರಾಜಕೀಯ ಬದುಕಿನಲ್ಲಿ ಅಪೋಸಿಷನ್ನಲ್ಲಿ ಅವರು ಇರುವ ಸಂದರ್ಭದಲ್ಲಿ ಹೋರಾಟ ನಡೆಸ್ತಾ ಬಂದಿದ್ದೇನಿದೆ ಅದು ಒಂದು ಹಂತ. ಅದನ್ನು ನಾನು ಹಲವು ಸಂದರ್ಭದಲ್ಲಿ ಅಪ್ರಿಸಿಯೇಟ್ ಮಾಡಿದ್ದೀನಿ. ಅವರು ರೈತರ ಪರವಾಗಿ ಮಾಡಿದ ಹೋರಾಟಗಳು, ಅವರು ಶಿಕಾರಿಪುರದಿಂದ ರೈತರ ಒಂದು ಮೆರವಣಿಗೆಯನ್ನು ನಡೆಸಿದ್ದು, ರೈತರ ಅದರ ಎಫೆಕ್ಟ್ ಏನೇ ಇರಲಿ, ರೈತರ ಪರವಾಗಿ ಅವರು ಸಪರೇಟ್ ಬಜೆಟ್ ಮಾಡಿಸಿದ್ದು. ಆದ್ದರಿಂದ ಅವರ ರೈತರ ಪ್ರೀತಿ ಏನಿದೆ ಅದು ಪ್ರಶ್ನೆ ಮಾಡ. ಅದರ ಜೊತೆಗೆ ರಾಜ್ಯದಲ್ಲಿ ಬಿ ಜೆ ಪಿಗೆ ಶಕ್ತಿ ತುಂಬಿದವರು ಕೇವಲ ಜನಸಂಘದ ಸಂಘ ಪರಿವಾರದ ಕೆಲವರ ಬೆಂಬಲ ಮಾತ್ರ ಇದ್ದ ಬಿ ಜೆ ಪಿ ಅಧಿಕಾರ ಹಿಡಿಯುವಂತೆ ಮಾಡಿದವರು. ಈ ಸ ಈ ಒಂದು ಪ್ರಕ್ರಿಯೆಯಲ್ಲಿ ಅವರು ಭ್ರಷ್ಟತೆಯನ್ನು ಒಪ್ಪಿಕೊಂಡ್ರ, ಭ್ರಷ್ಟಾಚಾರವನ್ನು ತಮ್ಮ ಬದುಕಿನ ಭಾಗವನ್ನಾಗಿ ಮಾಡ್ಕೊಂಡ್ರ? ಇದು ಪ್ರಶ್ನೆಗಳು. ಆದ್ದರಿಂದ ಈ ಒಂದಿದೆ, ಈ ಯಡಿಯೂರಪ್ಪನವರ ಇದನ್ನು ನಾನು ದುರಂತ ಅಂತ ಹೇಳ್ತೀನಿ. ಈ ದುರಂತಕ್ಕೆ ಬೇರೆಯವರು ಯಾರೂ ಕಾರಣ ಅಲ್ಲ, ಇದು ಯಡಿಯೂರಪ್ಪನವರ ದುರಂತದ ಕಥೆ. ದುರಂತಕ್ಕೆ ಯಡಿಯೂರಪ್ಪನವರೇ ಕಾರಣ. ಯಾಕಂದರೆ ಇತಿಹಾಸದಲ್ಲಿ ದಾಖಲಾಗುತ್ತೆ, ಕರ್ನಾಟಕದ ಮುಖ್ಯಮಂತ್ರಿಗಳಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರದ ಆರೋಪವನ್ನು ಎದುರಿಸ್ತಾ ಇದ್ರು. ಸೊ ಈ ಆರೋಪಗಳನ್ನು ನೀವು ಗಮನಿಸಿದರೆ ಅವರು ಇದು ಇದು ಪ್ರಕರಣದಲ್ಲಿ ಸುಲಭವಾಗಿ ತಪ್ಪಿಸಿಕೊಳ್ಳುವುದು ಕಷ್ಟ ಅಂತ ನನಗೆ ಅನಿಸುತ್ತೆ. It's not so easy to come out ಅಂತ. ಅವರು ಇದರಿಂದ ಹೊರಗೆ ಬರುವುದು ಈಸಿ ಅಲ್ಲ, ಪ್ರಾಮಾಣಿಕವಾಗಿ ಎನ್ಕ್ವೈರಿ ನಡೆದರೆ ಅವರು. ಯಾಕೆಂದರೆ ಇದು ಹಣ ವರ್ಗಾವಣೆ ಏನಿದೆ ಅವರ ಕುಟುಂಬದ ಹಲವರ ಮೇಲೆ ಇದೆ, ಶೆಲ್ ಕಂಪ್ನಿಗಳ ಮೂಲಕ, ಕಲ್ಕತ್ತಾದ ಶೆಲ್ ಕಂಪ್ನಿಗಳ ಮೂಲಕ ರಂಗ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಅವರು, ಅದು ಏನ್ರಿ ಕೋಟಿ, ಇಪ್ಪತ್ತಾರು ಕೋಟಿ, ಇಪ್ಪತ್ತೊಂಬತ್ತು ಕೋಟಿ, ಒಂದು ಯಾವುದೋ ಒಂದು ಟೆಂಡರ್ನಲ್ಲಿ ಇಷ್ಟು ಹಣದ ವ್ಯವಹಾರ ನಡೆಯುತ್ತೆ ಅಂದರೆ ಇವರು ಮುಖ್ಯಮಂತ್ರಿ ಆದ ಅವಧಿಯಲ್ಲಿ ಅದು ಎಷ್ಟು ಟೆಂಡರ್ ಪ್ರಕ್ರಿಯೆಗಳು ನಡೆದಿರ್ಬೋದು, ಎಷ್ಟು ಹಣ ಬಂದಿರ್ಬೋದು. ಇದನ್ನು ನಾವು ಸಾಮಾನ್ಯ ಜನ ಊಹಿಸುವುದಕ್ಕೂ ಸಾಧ್ಯವಿಲ್ಲ. ಅದರ ಜೊತೆಗೆ ಒಬ್ಬ ಸಾಮಾನ್ಯ ರೈತನ ಮಗ ಇಷ್ಟು ಉನ್ನತ ಮಟ್ಟಕ್ಕೆ ಏರಿದವರು ಈ ಹಂತಕ್ಕೆ ಬಂದರಲ್ಲ ಅಂತ ಒಂದು ನೋವು ಇದೆ. ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಅವರು ತೊಡಗಿಕೊಂಡಿದ್ದು ಅದು ಬಹಳ ಮಟ್ಟಿಗೆ ನನಗನ್ನಿಸುವ ಹಾಗೆ ಅವರ ಕೌಟುಂಬಿಕ ಪ್ರೇಮದಿಂದ ಅವರಿಗೆ ಇದು ಸಾಧ್ಯ. ಬಹಳಷ್ಟು ಜನ ರಾಜಕಾರಣಿಗಳು ತಮ್ಮ ಮಕ್ಕಳ ಮೇಲಿನ ಮೋಹದಿಂದ ತಮ್ಮ ರಾಜಕೀಯ ಬದುಕನ್ನು ನಾಶಪಡಿಸ್ಕೊಂಡಿದ್ದಾರೆ. ಸೊ ಆಸ್ತಿಯನ್ನು ಮಾಡಿ ಮಾಡಿ ತಮ್ಮ ಇಮೇಜನ್ನು ನಾಶಪಡಿಸ್ಕೊಂಡಿದ್ದಾರೆ. ಅದಕ್ಕೆ ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇಲ್ಲ. ಬಿ ಜೆ ಪಿ ಎಲ್ಲಿ ಅವರಿದ್ದರೂ ಕೂಡ ಬಿ ಜೆ ಪಿ ಮಾತ್ರ ಭ್ರಷ್ಟರು, ಕಾಂಗ್ರೆಸ್ನವ್ರು ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕಾಂಗ್ರೆಸ್ನಲ್ಲೂ ಇಂಥ ನಾಯಕರಿದ್ದಾರೆ. ಇದು ಒಟ್ಟಾರೆ ಈ ವ್ಯವಸ್ಥೆ ಹೇಗೆ ನಾಶ ಆಗ್ತಾ ಇದೆ ಮತ್ತು ರಾಜಕಾರಣಿಗಳು ರಾಜಕೀಯ ಮೌಲ್ಯಗಳು ಹೇಗೆ ಕುಸಿತಾ ಇವೆ. ದುಡ್ಡು ಮಾಡುವುದು ಒಂದೇನೆ ಬದುಕಿನ ಪರಮಧ್ಯೇಯ ಅನ್ನುವ ರೀತಿಗೆ ಇವರೆಲ್ಲ ಬಂದು ತಲುಪಿದ್ದಾರಲ್ಲ. ಬಟ್ ಹಣ ಮಾಡಿಬಿಟ್ಟು ಏನು ರೀ ಮಾಡ್ತಾರೆ? ಒಬ್ಬ ಸಾಮಾನ್ಯ ಮನುಷ್ಯ ಒಂದು ತುತ್ತಿನ ಉನ್ನ ಅನ್ನಕ್ಕಾಗಿ ಒದ್ದಾಡ್ತಿರ್ತಾನೆ. ನಮ್ಮ ರೈತ ಸಮುದಾಯ ಅವರಿಗೆ ತಮಗೆ ಸಿಕ್ಕಂಥ ಅಲ್ಪ ವರಮಾನದಲ್ಲಿ ಬದುಕ್ತಾರೆ ಸಂತೋಷವಾಗಿ. ಹಾಗಿರುವ ಇವರಿಗೆಲ್ಲ ಏನು ಬಡ್ದಿದ್ದೀರಿ ದಾಡಿ, ದುಡ್ಡು ಮಾಡು ದುಡ್ಡು ಮಾಡು, ಭ್ರಷ್ಟಾಚಾರದ ಬದುಕು ಒಂದು ಮಿತಿ ಬೇಡವಾ? ಸೊ ಮೊದಲೆಲ್ಲ ನಾನು ನೋಡ್ತಾ ಇದ್ದಾಗ ಪಾರ್ಟಿ ಫಂಡಿಗೆ ಅಂತ ದುಡ್ಡು ತಗೋತಾ ಇದ್ರು. ಅದು ನಮ್ಗೆ ಗೊತ್ತು, ಇಲೆಕ್ಷನ್ ಸಂದರ್ಭದಲ್ಲಿ ಬೇಕು ಅಂತ ಪಾರ್ಟಿ ಫಂಡಿಗೆ ಹಣ ತಗೋತಾ ಇದ್ರು, ಅದನ್ನು ಪಾರ್ಟಿ ಚುನಾವಣೆ ಇದಕ್ಕೆ ಬಳಸ್ತಾ ಇದ್ರು. ಆದರೆ ಇವತ್ತು ಪಾರ್ಟಿ ಫಂಡ್ ಮತ್ತು ರಾಜಕಾರಣಿಗಳ ವೈಯಕ್ತಿಕ ಫಂಡ್ ಅನ್ನೋದೇ ವ್ಯತ್ಯಾಸ ಹೊರಟೋಗ್ಬಿಟ್ಟಿದೆ. ಎಲ್ಲ ಕೂಡ ಕಬಳಿಸೋದು, ನುಂಗೋದು, ಆಸ್ತಿ ಮಾಡೋದು, ಕುಟುಂಬ, ನನ್ನ ಮಗ, ನನ್ನ ಮೊಮ್ಮಕ್ಕಳು, ನಮ್ಮ ಅಳಿಯ, ನಮ್ಮ ಮಾವ, ನಮ್ಮ ಅಜ್ಜ, ಇನ್ನೊಂದು, ಎಲ್ಲರೂ ಆಸ್ತಿ ಮಾಡಿ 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 ಒಂದು ಸಾಮ್ರಾಜ್ಯವನ್ನು ಕಟ್ಟಿಬಿಡೋದು. ಈ ಸಾಮ್ರಾಜ್ಯವನ್ನು ಕೆಡವುವ ಕೆಲಸವನ್ನು ಪ್ರಧಾನಿ ನರೇಂದ್ರ ಮೋದಿನ ಇನ್ನೊಬ್ಬರು ಮಾಡ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅವರು ಭ್ರಷ್ಟರೆಲ್ಲ ಏನಿದ್ದಾರೆ ಅಂತ ಅಂದರೆ, ಭ್ರಷ್ಟರನ್ನ ತಮ್ಮ ಪಾರ್ಟಿ ತಗೊಂಡು ಸಾಕುವ ಕೆಲಸಕ್ಕೆ ಬಿ ಜೆ ಪಿ ನಿರತ ಆಗಿದೆ. ಪ್ರತಿಪಕ್ಷದಲ್ಲಿರುವ ಭ್ರಷ್ಟರ ಮೇಲೆ ದಾಳಿ ನಡೆಯುತ್ತೆ, ಅವರು ಹೆದರುಬಿಟ್ಟು ಬರ್ತಾರೆ. ಈಗ ಲೇಟೆಸ್ಟು ನಮ್ಗೆ ಗೊತ್ತಲ್ಲ, ಗೋವಾದಲ್ಲಿ ಅವ್ರು ಮಾಜಿ ಮುಖ್ಯಮಂತ್ರಿ ಮಹಮ್ಮದ್ ಕಾಮತ್ ಅವರು ಅವ್ರು ದೇವರು ಹೇಳಿದ್ರು ಹೋಗಿ ಅಂತ ಅವ್ರದ್ದು ಅವ್ರದ್ದು ಅಕ್ರಮ ಗಣಿಗಾರಿಕೆ ಎಲ್ಲ ಇತ್ತು, ಹೆದರಿಸ್ತು ಪಾರ್ಟಿಗೆ ತಕ್ಕ ಬಂದು. ಈ ರೀತಿ ಒಂದು ವಾತಾವರಣ ಸಂಪೂರ್ಣವಾಗಿ ಕಲುಷಿತಗೊಂಡು ನಾಶದ ಹಂತಕ್ಕೆ ಬಂದಿದೆ. ಜನತಂತ್ರ ಒಂದು ವ್ಯಂಗ್ಯ ಆಗೋಗ್ಬಿಟ್ಟಿದೆ, ಭ್ರಷ್ಟಾಚಾರ ಬದುಕಿನ ಭಾಗ ಆಗ್ಬಿಟ್ಟಿದೆ. ಸೊ ಈ ಇಡೀ ವ್ಯವಸ್ಥೆಯ ಕುಸಿತದ ಲಕ್ಷಣ ಇದು. ಇದನ್ನೊಂಥರ ಈ ಭ್ರಷ್ಟಾಚಾರವನ್ನು ರೆಗ್ಯುಲರೈಸ್ ಮಾಡುವಂಥದ್ದು. ಈ ಈ ಸಂದ ಈ ಈ ಸಂದರ್ಭದಲ್ಲೂ ಕೂಡ ಮೋದಿ ಮತ್ತು ಅಮಿತ್ ಶಾಗೆ ಯಡಿಯೂರಪ್ಪನವರ ಮೇಲೆ ಕ್ರಮ ಕೈಗೊಳ್ಳುವಂಥ ಈಗ ಎಫ್ ಐ ಆರ್ ದಾಖಲಾಗಿದೆ. ಒಂದು ಧೈರ್ಯ, ಆ ಆಲೋಚನೆ ಇದೆಯಾ ಅವರಿಗೆ? ಯಡಿಯೂರಪ್ಪ ಈಗ ಅವರು ಬಿ ಜೆ ಪಿ ಸಂಸದೀಯ ಮಂಡಳಿ ಸದಸ್ಯರಾಗಿದ್ದಾರೆ, ಅಲ್ಲಿ ಹೊರಗಾಕ್ತೀರಾ? ಹಾಕಬೇಕು ನಿಮ್ಗೆ ನಿಜವಾಗಿ ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರೂವ್ ಮಾಡಬೇಕು. ಇದು ಕೇವಲ ಯಡಿಯೂರಪ್ಪನವ್ರಿಗೆ ಸಂಬಂಧಪಟ್ಟಿದ್ದಲ್ಲ, ರಾಜಕೀಯ ವ್ಯವಸ್ಥೆಯ ಪ್ರಾಮಾಣಿಕತೆ ಪ್ರಶ್ನೆ ಇದೆ. ಅದ್ರ ಜೊತೆಗೆ ಬಿ ಜೆ ಪಿ ಭ್ರಷ್ಟಾಚಾರವನ್ನು ವಿರೋಧಿಸ್ತೀವಿ ಅಂತ ಹೇಳ್ತಾರಪ್ಪ, ಅವ್ರ ಪ್ರಾಮಾಣಿಕತೆ ಪ್ರಶ್ನೆ ಇದೆ. ಮೋದಿ ಮತ್ತು ಅಮಿತ್ ಶಾ ಕೇವಲ ಗಿಮಿಕ್ ಮಾಡ್ತಾ ಬದುಕ್ತಾರೆ ಅಥವಾ ನಿಜವಾಗಿ ಅವರು ಭ್ರಷ್ಟಾಚಾರದ ಬಗ್ಗೆ ಅವರಿಗೆ ಒಂದು ಕನ್ಸರ್ನ್ ಇದೆಯಾ, ಭ್ರಷ್ಟಾಚಾರಗಳನ್ನು ಕ್ರಮ ಕೈಗೊಳ್ಬೇಕು ಅಂತಿದೆಯಾ? ಅದು ಕೂಡ ಇವತ್ತಿನ ಸಂದರ್ಭದಲ್ಲಿ ಹೊರಗೆ ಬರುತ್ತೆ. ಬಟ್ ದೇಶದನ ಮುಗಿದ್ರು ಏನಾದರೂ ನಂಬ್ತಾರೆ. ನೀವು ಮಾತಾಡೋಕೆ ಹೋದರೆ ಮೋದಿಯವರು ಎಂಥ ಸರಳರು ಕಣ್ರಿ, ಅವ್ರಿಗೇನು ಕುಟುಂಬನೇ ಇಲ್ಲ ಪಾಪ, ಏನು ದುಡ್ಡಿಲ್ಲ ಅಂತ ಮಾತಾಡ್ತಾರೆ. ಆದರೆ ಮೋದಿಯವರು ನೌಕಾ ಉಂಗ ಅಂತೇನೋ ಒಂದು ಡೈಲಾಗ್ ಇದೆಯಲ್ಲ ಹೇಳ್ತಾ ಬಂದ್ರಲ್ಲ, ಇಂಥವ್ರನ್ನ ಸಾಕ್ತಾರೆ, ಅದೇನೇ ಅವರನ್ನು ಬೆತ್ತಲೆಗೊಳಿಸುತ್ತೆ. ಸೊ ಇಲ್ಲಿ ಇಡೀ ಪ್ರಕರಣದಲ್ಲಿ ಬಿ ಜೆ ಪಿ, ನಿಜವಾದ ಬಿ ಜೆ ಪಿ ಏನು ಅನ್ನೋದು ಗೊತ್ತಾಗುತ್ತೆ. ಮೋದಿ ಅಮಿತ್ ಶಾ ಅವರ ಬದ್ಧತೆ ಏನಿದೆ, ಭ್ರಷ್ಟಾಚಾರದ ವಿರುದ್ಧವಾದ ಒಂದು ಬದ್ಧತೆ ಇದೆಯಾ ಅನ್ನೋದು ಸ್ಪಷ್ಟ ಆಗುತ್ತೆ. ನಮಗೆ ಅನುಮಾನಗಳಿದೆ. ಎನಿವೆ ಯಡಿಯೂರಪ್ಪನವರೇ, ನಿಮ್ಮ ರಾಜಕೀಯ ಬದುಕಿದೆಯಲ್ಲ, ಆ ಬದುಕಿನಲ್ಲಿ ಮತ್ತೆ ನೀವು ಇದು ಸಿಲುಕಬಾರದಾಗಿತ್ತು. ಆದರೆ ತಾವು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಇಂತಹ ಎಷ್ಟು ಪ್ರಕರಣಗಳನ್ನು ನೋಡ್ತಾ ಕಣ್ಮುಚ್ತಾ ಕೂತಿದ್ರೋ ಗೊತ್ತಿಲ್ಲ. ನಿಮ್ಮ ಕುಟುಂಬದವರು ಇಡೀ ಒಂದು ಬೊಕ್ಕಸವನ್ನು ಲೂಟಿ ಮಾಡಿದಂತೆ ಕಾಣುತ್ತೆ ಯಡಿಯೂರಪ್ಪನವರೇ.
ಇದಾಗಬಾರ್ದಾಗಿತ್ತು. ಇದು ತಮ್ಮ ರಾಜಕೀಯ ಬದುಕಿನ ಒಂದು ಕಪ್ಪು ಚುಕ್ಕೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ತಾವು ಕಾನೂನು ಹೋರಾಟ ಮಾಡಬೇಕು, ಮಾಡ್ತೀರಿ. ಆದರೆ ನಿಮ್ಮ ಆತ್ಮಕ್ಕೆ ನಿಮಗೆ ಗೊತ್ತಿದೆ ನೀವು ಭ್ರಷ್ಟಾಚಾರಿಗಳು ಹೌದು ಅಲ್ವಾ. ನಿಮಗೆ ಗೊತ್ತಿದೆ, ನಿಮ್ಮ ಮಗ ವಿಜೇಂದ್ರ ಅವರಿಗೆ ಗೊತ್ತಿದೆ, ನಿಮ್ಮ ಇಡೀ ಕುಟುಂಬದವರು, ಮೊಮ್ಮಕ್ಕಳು ಅವರು ಇವರಿಗೆ ಗೊತ್ತಿದೆ. ನಿಮ್ಮನ್ನು, ನಿಮ್ಮ ಆತ್ಮವನ್ನು ಕೇಳ್ಕೊಳ್ಳಿ. ಈ ರಾಜಕೀಯ ಬದುಕಿನ ಕೊನೆಯಲ್ಲಾದರೂ ನಿಮಗೊಂದು ರಿಪೆಂಟೆನ್ಸ್ ಇರಲಿ, ಅದು ಭಾಳ ಮುಖ್ಯವಾದ್ದು. ನಾವೆಲ್ಲ ತಪ್ಪು ಮಾಡ್ತೀವಿ ಬದುಕಿನಲ್ಲಿ, ತಪ್ಪು ಮಾಡಿದಾಗ ಒಂದು ರಿಪೆಂಟೆನ್ಸ್ ಇರಬೇಕು. ಅಂತಹ ರಿಪೆಂಟೆನ್ಸನ್ನು ನಾನು ನಿಮ್ಮ ಹತ್ರ ನಿರೀಕ್ಷೆ ಮಾಡ್ತೀನಿ. ಹಾಗೆ ಈ ಕೊನೆಯ ಕಾಲದಲ್ಲಿ ತಮ್ಮ ಆತ್ಮಚರಿತ್ರೆ ಬರೆದ್ಬಿಡಿ, ಸತ್ಯವನ್ನು ಬರೆದ್ಬಿಡಿ, ಕರ್ನಾಟಕದ ಜನರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.